ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆರೋಪ ಪುಟ್ಟ ಪುಟ್ಟ ಮಕ್ಕಳೇ ಮೊದಲ ಟಾರ್ಗೆಟ್ ಹಿಂದೂ ಧರ್ಮದ ಪುಟ್ಟ ಮಕ್ಕಳಿಗೆ ಗಿಫ್ಟ್ ನೀಡಿ ಮತಾಂತರ ಮಾಡುತ್ತಿರುವ ಮಿಷನರಿಗಳು ಶಾಲೆಯ ಬ್ಯಾಗ್ಗಳು ಸೇರಿದಂತೆ ಚಾಕಲೇಟ್ ನೀಡಿ ಮತಾಂತರ ಮಾಡುತ್ತಿರುವ ಆರೋಪ ಸಾರಸ್ವತ್ಪುರ ಮತ್ತು ಮಸಾಲಗಾರ ಕಾಲೋನಿಯಲ್ಲಿ ಅತಿ ಹೆಚ್ಚು ಮತಾಂತರ ಅಲೆಮಾರಿ ಸಮುದಾಯದ ಜನರನ್ನೇ ಅತಿ ಹೆಚ್ಚು ಟಾರ್ಗೆಟ್ ಮಾಡಿರುವ ಕ್ರಿಶ್ಚಿಯನ್ಗಳು ಏರಿಯಾದಲ್ಲಿ ಫಾಸ್ಟರ್ ಗಳಿಂದ ನಿರಂತರವಾಗಿ ಮತಾಂತರ ಈಗಾಗಲೇ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರು ಮತಾಂತರ ಮತ್ತಷ್ಟು ಜನರನ್ನು ಮತಾಂತರ ಮಾಡುತ್ತಿರುವ ಫಾಸ್ಟರ್ ಫಾಸ್ಟರ್ ದಿಲ್ಬರ್ನಿಂದ ನಿಂದ ನಿರಂತರ ಮತಾಂತರ ಆರೋಪ ಕ್ರಿಚಲ್ ಅವರು ಎಲ್ಲೆಲ್ಲಿ ಮೀಟಿಂಗ್ ಇಟ್ಟು ನಮ್ಮ ಧರ್ಮದವರಿಗೆ ಚಲೋ ಚಲೋ ಮಾತನ್ನು ಹೇಳಿ ಅವರಿಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಕ್ರಿಚಲ್ ನಮ್ಮ ಹಿಂದೂ ಧರ್ಮ ಹೆಂಗ್ ಘೋಷಣೆ ಏನು ಧರ್ಮಕ್ಕೆ ಕನ್ವರ್ಟ್ ಮಾಡೋರ್ಗೆ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಮಾಡೋರ್ಗೆ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಮಾಡೋರ್ಗೆ कन्वर्ट्रे क्रिश्चन धर्मी क्रिश्चन धर्म कन्वर्टर्गी क्रिश्चन धर्म के कन्वर्ट कन्वर्टर्गी क्रिश्चन धर्म कन्वर्ट्रे क्रिश्चन धर्म के कन्वर्ट कन्वर्टर्गी ನೋಡ್ರಿ ನಮ್ಮಲ್ಲಿ ನಮ್ಮ ಜನಕ್ಕೆ ಸ್ವಲ್ಪ ಸಾವಿರ ಎರಡು ಸಾವಿರ ಜನಸಂಖ್ಯೆ ಇದೆ ಆ ಜನಸಂಖ್ಯೆಯಲ್ಲಿ ನಮ್ಮಲ್ಲಿ ಒಂದು ಎರಡುನೂರು ಮುನ್ನೂರು ಜನಸಂಖ್ಯೆ ನಮ್ಗೆ ಕಡಿಮೆ ಆತಂದ್ರೆ ನಮ್ಮ ಹಿಂದೂ ಧರ್ಮಕ್ಕೆ ಕಡಿಮೆ ಆತಂದ್ರೆ ನಾವು ಮುಂದೆ ಎಲ್ಲಿ ಹೋಗ್ಬೇಕು ಅವ್ರ ಜ ಅವ್ರ ಧರ್ಮ ಅವ್ರು ಬೆಳೆಸ್ಕೊಂಡು ಹೊಂಟ ಯಾಕಂದ್ರೆ ನಮ್ಮ ಧರ್ಮದ ನಾವು ಬೆಳೆಸ್ಕೋಬೇಕು ಅಥವಾ ಬೇರೆ ಧರ್ಮದ ನಾವು ಬೆಳೆಸ್ಕೊಳ್ಳೋದ್ರೆ ನಮಗೇನು ಅನಾಹುತ ಇರ್ತೀರಿ ಇಲ್ಲ ಬೇರೆ ಧರ್ಮದ ನಾವು ಯಾಕೆ ಬೆಳೆಸ್ಬೇಕು ನಮ್ದು ಜೈ ಜೈ ರಾಮ್ ಅನ್ನೋದು ನಮ್ಮ ಹಿಂದೂ ಧರ್ಮದ ಬಗ್ಗೆ ವಿಚಾರ ಮಾಡಿದ್ರೆ ಅವ್ರಿಗೆ ನಾವು ನಮ್ಮಲ್ಲಿ ಚಲೋ ಆಗ್ತೀವಿ ಈಗ ಎಷ್ಟು ಮಂದಿ ಕನ್ನಡ ಮಾಡ್ಯಾರ ಸರ್ ಟೋಟಲ್ ಇಲ್ಲ ಅಂದ್ರೆ ಫೋರ್ ಟೂ ಹಂಡ್ರೆಡ್ ಮಠ ಹೋಗಿರ್ಬೇಕು ಸರ್ ಅಂದ್ರೆ ನಮ್ಗೆ ಹೋಗೋದು ಬೇಡ ಅಂತ ನಾವು ನಿಮ್ಗೆ ಇದಕ್ಕೆ ಹೇಳಿ ಇಲ್ಲಿ ಸಮಾಜ ಕೂಡಿ ಒತ್ತಾಯ ಮಾಡಕತ್ತೀವಿ ದಯವಿಟ್ಟು ಆ ಡಿ ಸಿ ಸಾಹೇಬ್ರ ನಮ್ಮ ಕಡೆ ಸಮಾಜ ಸರ್ ನಮ್ಮ ಡೌರಿ ಸಮಾಜ ಹಿಂದೂ ಹಿಂದೂ ನಮ್ಮ ಸಮಾಜ ನಮ್ಗ ಡೌರಿ ಅಂತಾರೆ ಮಸಾಲೆಗಾರ ಓದಿ ಸರ್ ಸತ್ ಧಾರವಾಡ ಮರಾಠ ಅಂದ್ರೆ ಏನು ಗೊತ್ತೇನ್ರಿ ಹಂಗ ಆಗ್ಬಾರ್ದಂತ ನಾವು ಮೋರ್ಚಾ ಮಾಡಿ ಆ ದೃಷ್ಟಿಯಿಂದ ನಾವು ಏನು ಹೇಳೋದು ನಮ್ಮ ಧರ್ಮಕ್ಕೆ ನಾವು ಉಳಿಲಿ ಅವ್ರ ಧರ್ಮಕ್ಕೆ ಅವ್ರು ಹೋಗ್ಲಿ ಇವರು ಕ್ರಿಶ್ಚಿಯನ್ ಅವ್ರು ಏನು ಮಾಡ್ತಾರೆ ನಿಮ್ಮ ಧರ್ಮದಾಗ ಏನು ಸಿಗಂಗಿಲ್ಲಪ್ಪ ನಮ್ಮ ಧರ್ಮದಾಗ ಸಿಗ್ತೈತಿ ಬರ್ರಿ ಹಂಗ ಅನ್ಕೊಂಡ ಕೆಲಸ ಟೂ ಹಂಡ್ರೆಡ್ ಜನ ಅದರಿಂದ ಕಮ್ಮಿ ಮಾಡ್ಯಾರ ಅದ್ರ ಸಂಬಂಧ ನಾವು ಹೋರಾಡ್ರಿ ಬರ್ತಾರೆ ಗೊತ್ತಿಲ್ಲ ಈಗ ಚರಜ್ ಇರೋ ಎಲ್ಲ ಹೋಗಿ ಪರಿಚಯ ಮಾಡಿ ಕೆಲಸ ಅಲ್ಲಿ ಅವರು ಕರೀತಾರೆ ಕರೆದ ಮ್ಯಾಗ ಅಲ್ಲಿ ಇಲ್ಲಿ ಅವ್ರಿಗ ಕರೀತಾರೆ ನಮ್ಮ ಧರ್ಮದಾಗ ಬರ್ರಿ ಚಲೋ ಆಕೈತಿ ನಿಮ್ದು ಅಂತ ಅನ್ನಾಕತ್ತಾರ ಆ ದೃಷ್ಟಿಯಿಂದ ಮಣ್ಣಿನ ಮೋಸ ಮಾಡಿ ಕರ್ಕೊಂಡು ಹೋಗ್ಯಾರ ಯಾರಿಗ ಆರಾಮಿಲ್ಲ ಅಂದ್ರೆ ಆರಾಮ್ ಏನಿಲ್ಲ ಅಂದ್ರೆ ಏನಿಲ್ಲಾಂದ್ರೆ ಯಾರು ತೋರ್ಸೋದಾಕತಿ ಅವ್ರು ನಮ್ಮ ಜನ ಏನು ಅನ್ನಾಕತ್ತಾರೆ ಅವ್ರು ಅವ್ರ ಧರ್ಮದಾಗ ಚಲೋ ಐತಿ ಹೋಗಾಕ ನಮ್ಗೆ ನಮ್ಮ ಧರ್ಮದಾಗ ನಾವಿದಾಗ ನಮ್ಗೆ ಏನೂ ಸಿಗುವ ಅಲ್ಲ ಅವ್ರ ಧರ್ಮಕ್ಕೆ ಹೋದ್ರೆ ನಮ್ಗೆಲ್ಲ ಸಿಗ್ತೈತಿ ಆ ದೃಷ್ಟಿ ಅಂದ್ಕೊಂಡು ಆರ್ಡ್ನೂರು ಜನ ನಮ್ಮ ಧರ್ಮದಿಂದ ಸ್ವಲ್ಪ ಹೊರಗೆ ಹೋಗಿದ್ದಾರೆ ನಿಮ್ಮ ರಥನ್ ಅನ್ನಪ್ಪ ಮಾಡಿ ಸರಸತ್ಪುರ್ ಮಸಾಲೆಗಾರ ಹುಣಿ ಧಾರವಾಡ ಈಗ ಈಗ ಕ್ರಿಶ್ಚಿಯನ್ ಅವರು ನಮ್ಮ ನಮ್ಮ ಧರ್ಮದವರಿಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅದು ಮುಂದ್ಗಡೆ ಆಗ್ಬಾರ್ದು ಅಂತ ಹೇಳಿ ನಾವು ಇವತ್ತು ಡಿ ಸಿ ಆಫೀಸಿಗೆ ಬಂದಿದ್ದೀವಿ ಈಗ ನಾವು ಎಲ್ಲ ಯುವಕರು ಎಲ್ಲ ಸೇರಿ ಹಾಗೂ ನಮ್ಮ ಎಲ್ಲ ಎಲ್ಲ ಸೇರಿ ನಾವು ಇವತ್ತು ಮೋರ್ಚಾಗೆ ಇವತ್ತು ಬಂದಿದ್ವಿ ಈ ಥರ ಮುಂದ್ಗಡೆ ಆಗ್ಬಾರ್ದು ಅಂತ ಹೇಳಿ ನಾವೆಲ್ಲ ಇವತ್ತಿಗೆ ಬಂದಿದ್ವಿ ಮುಂದೆ ಅವ್ರಿಗೆಲ್ಲ ನಾವು ಪ್ರತಿ ಸಲ ನಾವು ಅವ್ರಿಗೆಲ್ಲ ತಿಳಿಸಿ ಹೇಳಿದ್ವಿ ನಮ್ಮ ಧರ್ಮದವರಿಗೆ ಕನ್ವರ್ಟ್ ಆಗಬೇಡ್ರಿ ಆಗ್ಬಾಡ್ರಿ ಅಂತೇಳಿ ಹೇಳಿದ್ವಿ ಆದರೂ ಅವ್ರು ಇಲ್ಲ ಅವ್ರ ವತಿಯಿಂದ ನಾವು ನಾ ಕ್ರಿಶ್ಚಿಯನ್ಸ್ ಅವರು ನಮ್ಮ ಸಂಘದಲ್ಲಿ ಈ ಥರ ಸ್ಪೆಷಲಿಟಿ ಎಲ್ಲ ಚಲೋ ಸಿಗ್ತದೆ ಅಂತೇಳಿ ಆದ ಕಾರಣಕ್ಕೋಸ್ಕರ ಅವರಿಗೆಲ್ಲ ಕನ್ವರ್ಟ್ ಮಾಡಲಿಕ್ಕೆ ಸಣ್ಣ ಸಣ್ಣ ಹುಡುಗರಿಗೆ ಎಲ್ಲ ಕರೀತಾ ಇದ್ದಾರೆ ಅವರು ಇದೆಲ್ಲ ಸಣ್ಸನ್ ಹುಡುಗರು ಇವ್ರು ಯಾರೋ ಫಾಸ್ಟರ್ ಫಾಸ್ಟರ್ ಎಲ್ಲ ಸಣ್ಣ ಹುಡುಗರಿಗೆ ಅಟ್ಯಾಕ್ ಮಾಡಿ ಹಾಗೂ ಅವ್ರಿಗೆಲ್ಲ ಕರೆಸಿ ಸಣ್ಣ ಸಣ್ಣ ಗಿಫ್ಟ್ ಗಳು ಎಲ್ಲ ಕೊಟ್ಟು ಎಲ್ಲ ಇದನ್ನ ಕೊಟ್ಟು ನಮ್ಮ ಕಡೆ ಹಾಗೆ ಅದು ಆ ತರ ಎಲ್ಲ ಮಾಡ್ತಾ ಇದ್ದಾರೆ ಸೊ ಇದೆಲ್ಲ ಅಂತೇಳಿ ಇವತ್ತು ನಾವು ಡಿ ಸಿ ಆಫೀಸಿಗೆ ಬಂದಿದ್ವಿ ಇದು ಮುಂದ್ಗಡೆ ಆಗಬಾರ್ದು ಅಂತೇಳಿ ನಾವು ಈ ಸ್ಟ್ರೈಕ್ ಮಾಡಕ್ ಬಂದಿವಿ ಸೊ ಇನ್ನು ಇನ್ನು ಮುಂದೆ ಅವ್ರು ಕೇಳಿಲ್ಲ ಅಂದ್ರೆ ಮತ್ತೆ ಪರಿಣಾಮ ಬೇರೆ ಆಗ್ತದೆ ಅಂತ ಹೇಳಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಿಮ್ಮ ಕಡೆ ಎಲ್ಲ ಕೇಳಿಕೊತ್ತ ನಮ್ಮ ಹೆಸರು ರಾಜೀವ್ ಮೋಹನ್ ಮಾಳೆ ಅಂತ